ಬೆಟ್ಟಿಂಗ್ ಆ್ಯಪ್, ಅಯ್ಯೋ ಅದು ವಿಷ. ಬೆಟ್ಟಿಂಗ್ ಆ್ಯಪ್ ಅನ್ನೋದು ಈ ಮಲೇರಿಯಾ ತರೋ ಸೊಳ್ಳೆಗಳಿಗಿಂತ ಡೇಂಜರು. ಮಲೇರಿಯಾ ಅಥವಾ ಡೆಂಗ್ಯೂ ಸೊಳ್ಳೆಗಳು ಸ್ವಲ್ಪ ವೈಟ್ ಪ್ಲೇಟ್ಸು, ಬಿಳಿ ರಕ್ತ ಕಣ ಕಡಿಮೆ ಆಗಿ ಮತ್ತೆ ಅದನ್ನು ತುಂಬಿಕೊಳ್ಬೋದು. ಆದರೆ ಈ ಬೆಟ್ಟಿಂಗ್ ಆ್ಯಪ್ಗಳಿದ್ದಾವಲ್ಲ, ದಯವಿಟ್ಟು ಅವು ಆರಂಭದಲ್ಲಿ ಅಯ್ಯೋ ಅದೇನು ಬನ್ನಿ ಸರ್, ನಾವು ಏನೋ ಸುಮ್ಮನೆ ತಮಾಷೆಗೆ ಆಡ್ತೀವಿ ಸರ್, ನಾವು ಟೈಮ್ ಪಾಸ್ ಕಳಿಯೋಕೆ ಆಡ್ತೀವಿ ಸರ್, ನೀವೇನೋ ಟೈಮ್ ಪಾಸ್ಗೆ ಆಡ್ತೀರ, ಒಂಚೂರು ಲಾಭ ಬಂತು ಅಂದಾಗ ಆ time pass professional betting app ಆಡಲಿಕ್ಕೆ ಏನು ಮೋಟಿವೇಟ್ ಮಾಡುತ್ತೆ. ಆವಾಗ ಮಾಡೋ ಕೆಲಸ ಬಿಟ್ಟು ಬೆಟ್ಟಿಂಗ್ ಆ್ಯಪ್ನೇ ಫುಲ್ ಟೈಮ್ ಮಾಡ್ಕೊಳ್ಳೋ ರೇಂಜಿಗೆ ಅದು ನಿಮ್ಮ ತಲೆ ಕೆಡಿಸುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಜೂಜು ಅಥವಾ ಪ್ರಾಣಿ ಹಿಂಸೆ ಅಥವಾ ಇನ್ನೊಬ್ಬರ ಬದುಕನ್ನು ಹಾಳು ಮಾಡೋದು ಇದು ಯಾವುದು ಬೇಡ. ಅದರಲ್ಲೂ ಬೆಟ್ಟಿಂಗ್ ಆ್ಯಪ್ ಅನ್ನೋದು ಅಂದರೆ ಅವತ್ತಿಗೆ ನಾವು ಪಗಡೆ ಆಟ ಅಥವಾ ಯುಗಾದಿ ಹಬ್ಬ ಬಂದರೆ ಏನು ಇಸ್ಪೀಟ್ ಆಟಗಳು, ಇದು ಅದೀಗ ಮಾಡ್ರನ್. ಇದು ಫೋನಲ್ಲೇ ನಿಮ್ಮ ಬದುಕನ್ನು ಹಾಳು ಮಾಡಿ ನಿಮ್ಮ ತೋಟದ ಯಾವುದೋ ಮೂಲೆಯಲ್ಲಿ ನಿಮಗೆ ಆರಡಿ ಮೂರಡಿ ಗುಂಡಿ ತೋರಿಸಿ ಊತಾಕ್ಬಿಡುತ್ತೆ. ಅದು ನೋಡಿ ಬೆಟ್ಟಿಂಗ್ ಆ್ಯಪ್ಗಳು ಎಷ್ಟು ಅವರು ಬುದ್ಧಿವಂತರಿರ್ತಾರೆ ಅಂದರೆ, ಈಗ ಮುಖ್ಯವಾಗಿ ಹೇಳಬೇಕಂದ್ರೆ ಯಾಕೆ ಈಗ ಕುಡಿತ ಹೆಂಡ ಕುಡಿದು ಎಷ್ಟು ಸಂಸಾರಗಳು ಬೀದಿಗೆ ಬಂದಿದ್ದಾವೆ, ಎಷ್ಟು ಹೆಣ್ಣು ಮಕ್ಕಳು ವಿಧವೆಯರಾಗಿದ್ದಾರೆ, ಎಷ್ಟು ಮಕ್ಕಳು ಅನಾಥರಾಗಿದ್ದಾರೆ, ಸರ್ಕಾರಕ್ಕೇನು ಗೊತ್ತಿಲ್ವ? ಗೊತ್ತು. ಆದರೆ ಇವರೆಲ್ಲ ಹೊಟ್ಟೆ ತುಂಬಿದವರು. ಏ ಜಿ ಡಿ ಪಿಲಿ ನಮ್ಮ ರಾಜ್ಯ ನಮ್ಮ ದೇಶ ಮುಂದಿರಬೇಕು, ಸರಿ ಆಯಿತು, ಅದಕ್ಕೆ ಬೇರೆ ಮಾರ್ಗವೇ ಇಲ್ವಾ? ಹೆಂಡದಲ್ಲೇ ನಿಜವಾಗ್ಲು ಅಂದರೆ ಅದು ಒಂದು ಡೈಲಾಗ್ ಬೇರೆ, ಅಯ್ಯೋ ಹುಡುಗರು ಅವ್ರು ಕುಡಿಯೋದು ನಿಲ್ಲಿಸ್ಬಿಟ್ರೆ ಸರ್ಕಾರ ಬಿದ್ದು ಹೋಗ್ಬಿಡುತ್ತೆ, ಹಿಂಗಂದಂದಂದಂದು ಎಷ್ಟು ಸಂಸಾರಗಳು ಬೀದಿಗೆ ತಂದುಬಿಟ್ಟಿದ್ದೀರಿ. ಹ್ಞೂ ದೇಶದ ರಾಜ್ಯದ ಆರ್ಥಿಕತೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಬೇರೆ ಮಾರ್ಗನೇ ಇಲ್ವಾ? ಬೆಟ್ಟಿಂಗ್ ಆ್ಯಪ್ಗಳು ಕುಡಿತಾ ಇವುಗಳ ಮೂಲಕನೇ ಆಗಬೇಕಾ? ಬೆಟ್ಟಿಂಗ್ ಆ್ಯಪಿಂದ ಎಷ್ಟು ಸಂಸಾರ ಹಾಳಾಗಿಲ್ಲ? ಈಗ ನೀವು ಹೇಳ್ತೀರಿ ಸರ್ ಸ್ವಂತ ಬುದ್ಧಿ ಇರಬೇಕು ಸರ್, ಬೆಟ್ಟಿಂಗ್ ಆ್ಯಪ್ಗಳೇನೋ ಇರ್ತವೆ, ಬಾರ್ಗಳೇನೋ ಇರ್ತವೆ, ಹೋಗಿ ಕುಡಿಯೋ ಬುದ್ಧಿ ಇವ್ರದಲ್ವ ಸರ್, ಇವ್ರದಲ್ವ ತಪ್ಪು? ಆಯಿತು, ಅದನ್ನು ಒಂದು ಲಾಜಿಕ್ ಒಪ್ಕೊಳ್ತೀನಿ. ಊರಲ್ಲಿ ಬಾರ್ ಮಾಡಿಬಿಟ್ಟು ಕುಡಿಬೇಡ ಅಂದರೆ ಹೌದಲ್ಲಪ್ಪ? ಊರಲ್ಲೊಂದು ದೇವಸ್ಥಾನ ಇದೆ, ಊರಲ್ಲೊಂದು ಗ್ರಂಥಾಲಯ ಇದೆ, ಯಾರೂ ಹೋಗಲ್ಲ. ಆದರೆ ಬಾರಿದ್ರೆ ಮಾತ್ರ ಕದ್ದಾರ ಸರ್, ಎಲ್ಲಿಂದ ಕಿಟಕಿಲಾಗುವಾದರೂ ಈಸ್ಕೊಳ್ತಾರೆ. ಈ ಕೆಟ್ಟ ವಿಚಾರಗಳ ಶಕ್ತಿಯೇ ಅಂಥದ್ದು. ಒಳ್ಳೆಯದಕ್ಕೆ ಪ್ರಮೋಷನ್ ಹೆಚ್ಚು ಬೇಕು, ಆದರೆ ಕೆಟ್ಟದಕ್ಕೆ ಹೆಚ್ಚು ಪ್ರಮೋಷನ್ನೇ ಬೇಡ. ಅದು ಇನ್ನೂ ವಿಚಿತ್ರ ಅಂದರೆ ನಮ್ಮ ನಟರು ಅನ್ಸ್ಕೊಂಡಿರೋರೆಲ್ಲ ಅಡ್ವರ್ಟೈಸ್ ಕೊಡೋಕೆ ಶುರು ಮಾಡೋದು. ನನ್ನ ಪ್ರಕಾರ ನಟರು ಈ ಸಮಾಜಕ್ಕೆ ಮಾದರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಕೋಟಿಗೊಬ್ಬರು ಡಾಕ್ಟರ್ ರಾಜ್ಕುಮಾರ್ ಅಂತವ್ರನ್ನು ತಗೊಂಡ್ರೂ ಕೂಡ ನಟನೆ ಅದೊಂದು ಸಾಂಸ್ಕೃತಿಕ ವಿಚಾರ. ಬಟ್ ಮಾದರಿ ಅಂತ ಬಂದಾಗ ನಟನೆ ಮೂಲಕ ಮಾದರಿ ಆಗ್ಲಿಕ್ಕಾಗ, ಮಾದರಿ ಇನ್ನೊಬ್ಬ ನಟನೆಗೆ ಮಾದರಿ ಆಗ್ಬೋದು, ಬಟ್ ಸಮಾಜಕ್ಕೆ ಮಾದರಿ ಅಲ್ಲ ಅದು. ಬಟ್ ಸಮಾಜಕ್ಕೆ ಮಾದರಿ ಏನು? ರಾಜ್ಕುಮಾರ್ ಅವರು ನೇತ್ರದಾನ ಮಾಡಿದ್ರು, ಅಥವಾ ಅವರು ಇನ್ಯಾವುದೋ ಕೆಟ್ಟ ಕೆಟ್ಟ ಹೆಂಡದ ವಿಚಾರಗಳನ್ನು ಅವರು ಬೆಂಬಲಿಸಲಿಲ್ಲ, ಅಥವಾ ಯಾವುದೋ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಲಿಲ್ಲ. ಹೀಗೆ ನಾನಾ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಮಿತಿಗೊಳಿಸಿಕೊಂಡಿದ್ದರು. ಅವ್ರು ಏನೇನೋ ಮಾಡಲಿಲ್ಲ ಅನ್ನೋದಕ್ಕಿಂತ ಕೆಟ್ಟದ್ದು ಮಾಡಲಿಲ್ಲ ಅನ್ನೋದ್ರೆ ಅವರನ್ನು ದೊಡ್ಡ ಸಾಧನೆ ಅಥವಾ ಸಾಧಕ ಅನ್ಬೋದು. ಇವತ್ತಿಗೆ ಹಂಗಲ್ಲ. ಏನು ಅಡ್ವರ್ಟೈಸ್ಗಳು ನೋಡಬೇಕು ಅಂದರೆ ಡ್ರೀಮ್ ಇಲೆವೆನ್ ಇನ್ನು ವಿಚಿತ್ರ, ಈ ಆಟವು ಅಪಾಯಕಾರಿಯಾಗಿದ್ದು, ಅದು ಪಟ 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 ಪಟ್ನೆ, ಈ ಆಟವು ಅಪಾಯಕಾರಿಯಾಗಿದ್ದು ಮಾರುಕಟ್ಟೆಯ ದುಸ್ತುವಜಗಳಿಗೆ ಸಂಬಂಧಪಟ್ಟಿದ್ದು, ಮಾರುಕಟ್ಟೆಯಿಂದ ಅದು ಹುಷಾರವಾಗಿ ಆಡಿ ನೀವು ಎಕ್ಕುಟ್ಟು ಹೋಗ್ಬೋದು. ಆ ಎಕ್ಕುಟ್ಟು ಹೋಗ್ಬೋದು ಅನ್ನೋದನ್ನು ಪಟ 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 ಅರ್ಥನೇ ಆಗಬಾರ್ದು. ಆದರೆ ನೀವು ಕೋಟಿ ಗೆಲ್ಬೋದು, ಅಯ್ಯೋ ನಾನು ಈಗ ಆಡಿ ನನ್ನ ಅಕೌಂಟಿಗೆ ಐದು ಲಕ್ಷ ಈಗ ಬಂತು, ಅದು ಮಾತ್ರ ನಿಧಾನಕ್ಕೆ ಎಲ್ರಿಗೂ ಅರ್ಥ ಆಗುತ್ತೆ. ಅದ್ರ ಕಡೆಗೆ ಕಂಡೀಷನ್ ಸಪ್ಲೈ ಅಂದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಸಪ್ಲೈ ಅನ್ನೋದು ಈ ಆಟವು ಅದೇನು ಪಟ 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 ಹೇಳ್ತಾರಲ್ಲ, ಈ ಆಟವು ಅಪಾಯಕಾರಿ ಅಪಾಯಕಾರಿಯಾಗಿದ್ದು ಇಲ್ಲಿ ಹಣ ಹೂಡುವ ಎಚ್ಚರವಾಗಿರಿ, ಇಲ್ಲಿ ನಿಮಗೆ ಅಮ್ಮನ ಮಠ ಕಳ್ಕೊಂಡು ಹೆಂಡತಿ ಮಕ್ಕಳು ಮಾರ್ಕೊಂಡು ಕಡೆಗೆ ಹೆಣವಾಗುವ ಸಾಧ್ಯತೆ ಇರುತ್ತೆ. ಇದನ್ನು ಮಾತ್ರ ನಿಧಾನ ಕೇಳಿರ್ತಾರೆ. ಒಂದು ನಾನು ಅರ್ಥ ಮಾಡಿಕೊಂಡೆ, ಇಲ್ಲಿ ನಾವು ಸರ್ಕಾರ ಕೇಳಿ ಇವರೆಲ್ಲ ಹೊಟ್ಟೆ ತುಂಬಿದವರು, ಅವ್ರ ಮನೆಯಲ್ಲಿ ಯಾವುದೋ ಹೆಣ್ಣೋ ಇನ್ಯಾರೋ ವಿಧವೆಯಾಗಿ ಕಡೆಗೆ ಕುಡಿದು ತಿಂದು ಅವ್ರ ಮನೆಯಲ್ಲಿ ಯಾರೋ ಹಾಳಾಗಿದ್ರೆ ಅವ್ರಿಗೆ ಬುದ್ಧಿ ಬರ್ತಿತ್ತು, ಇರಲಿ, ಅದನ್ನು ನಾವು ಕೇಳಲಿಕ್ಕಾಗಲ್ಲ. ಈಗ ನಾವೇನು ಮಾಡ್ಬೋದು? ನೀವು ಬುದ್ಧಿವಂತರಾಗ್ರಪ್ಪ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಗೊತ್ತಿಲ್ಲ ನನಗೆ, ಇತ್ತೀಚೆಗೆ ಯಾರೋ ಹೇಳ್ತಾ ಇದ್ರು, ಸರ್ ದೊಡ್ಡ ದೊಡ್ಡ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇರೋರೇ ಬೆಟ್ಟಿಂಗ್ ಆ್ಯಪ್ಗಳನ್ನ ಇದು ಮಾಡ್ತಾರೆ ಸರ್, ನೀವು ಅದಕ್ಕೇನು ಹೇಳ್ತೀರಾ? ನಾನು ಏನು ಹೇಳಪ್ಪ, ಬಟ್ ನಾನು ಒಂದು ಹೇಳ್ತೀನಿ, ಬೆಟ್ಟಿಂಗ್ ಆಡಬೇಡಿ, ಪರವಾಗಿಲ್ಲ, ಭಿಕ್ಷೆ ಬೇಡಿದ್ರು ಸರಿ, ಬೆಟ್ಟಿಂಗ್ ಆ್ಯಪ್ ಮೂಲಕ ದುಡ್ಡು ಮಾಡ್ತೀನಿ ಅಂತ ಹೋದವರು ಅದೊಂಥರ ಜಾತ್ರೆ. ಜಾತ್ರೆಯಿಂದ ಆಚೆ ಬಂದಮೇಲೆ ಮತ್ತೆ ಅಯ್ಯೋ ಬದುಕು ಇಷ್ಟು ಕತ್ಲಾಗ್ಬಿಟ್ಟಿದೆ, ಜಾತ್ರೆ ಏನು ಹಣ ಬರೋ ಬರೋ ಸಮಯದಲ್ಲಿ ಏನು ಅದ್ಭುತ. ಬೆಟ್ಟಿಂಗ್ ಆ್ಯಪ್ ಆಡೋರು ಮೊದಲೇ ಒಂದು ಇನ್ಶೂರೆನ್ಸ್ ಮಾಡಿಸ್ಬಿಟ್ಟು ಆಮೇಲೆ ಆಡಿ, ಅಟ್ಲೀಸ್ಟ್ ನೀವು ಹೋದ್ರೆ ಮನೆಯವರಾರ ಚೆನ್ನಾಗಿರಲಿ, ಆಗಬಾರ್ದು. ಆ್ಯಂಡ್ ವಿಚಿತ್ರ ಅಂದರೆ ಅದನ್ನು ಸಮಾಜದಲ್ಲಿ ಗುರುತಿಸ್ಕೊಂಡವರು, ಸ್ವಲ್ಪ ಹೆಸರು ಮಾಡಿದವರು ಅದನ್ನು ಪ್ರಮೋಟ್ ಮಾಡೋದು ಇದೆಯಲ್ಲ, ಅದರಲ್ಲೂ ಕ್ರಿಕೆಟರ್ಗಳು ಅವ್ರ ಮುಖ ಮುಚ್ಚ, ದೊಡ್ಡ ದೊಡ್ಡ ಕ್ರಿಕೆಟರ್ಗಳೇ ಏನು ಹೇಳ್ತೀರಿ? ಬಟ್ ನಮ್ಮಂಥ ಚಿಕ್ಕವ್ರು ಏನು ಹೇಳ್ಬೋದು ನೋಡ್ರಪ್ಪ, ಆ ದಾರಿಗೆ ಹೋಗಬೇಡಿ. ಯಾವ ಕ್ರಿಕೆಟರ್ ನೀವು ಸೋತು ದುಡ್ಡು ಕಳ್ಕೊಂಡು ಸಾಲಗಾರರಾಗಿ ನೇಣಾಕೊಂಡು ಸತ್ತು ನಿಮ್ಮ ಹೆಂಡತಿ ಮಕ್ಕಳು ತಾಯಿ ಅಪ್ಪ ಅಮ್ಮ ಅಳಬೇಕಾದ್ರೆ ಯಾವ ಕ್ರಿಕೆಟರ್ ಪ್ರಮೋಟ್ ಮಾಡಿದ್ನಲ್ಲ, ಏ ನೀವು ಆಡಿ ನಾನು ಆಡ್ತೀನಿ ಅಂತ ಹೇಳಿದ್ನಲ್ಲ, ಅವನು ಯಾರೂ ಬರಲ್ಲ. ಹಾಗಾಗಿ ಜೂಜಾಡೋದು ಅಥವಾ ಇತ್ತೀಚೆಗೆ ಈ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಇನ್ನೆಲ್ಲೋ ಸಾಲ ತಗೊಳ್ಳೋದು ಇಲ್ಲ ಆಡೋದು ಅಲ್ಲ, ಬೇಡ. ನೀವು ಬೆಳಗಿಂದ ಸಂಜೆವರೆಗೂ ನಿಮ್ಮ ಬುದ್ಧಿ, ನಿಮ್ಮ ಜ್ಞಾನ, ನಿಮ್ಮ ಪ್ರತಿಭೆ, ನಿಮ್ಮ ಟ್ಯಾಲೆಂಟ್ ಅಥವಾ ನಿಮ್ಮ ಶ್ರಮವನ್ನು ಬಯಸಿ ಇನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರುನೂರು ರೂಪಾಯಿ ದುಡಿತೀರ, ಅದೇ ನಿಮ್ಮ ದುಡಿಮೆ. ಬಟ್ ಮನೇಲಿ ಕೂತು ಯಾವುದೋ ಬೆಟ್ಟಿಂಗ್ ಆ್ಯಪ್ ಮೂಲಕ ಅವರು ಅಲ್ಲಿ ನಿಮಗೆಲ್ಲ ಕೊಡೋದಾಗಿದ್ರೆ ಅವ್ರು ಯಾಕೆ ಬೆಟ್ಟಿಂಗ್ ಆ್ಯಪ್ ಇಟ್ಕೊಳ್ತಿದ್ರು? ನಿಮಗೆ ತುತ್ತ ಆಸೆ ತೋರಿಸೋದು, ಆಮೇಲೆ ನಿಮ್ಮನ್ನು ಸಂಪೂರ್ಣವಾಗಿ ಮುಳುಗಿಸೋದು. ಅವ್ರಿಗೆ ಗೊತ್ತದು. ಕಂಟ್ರೋಲ್ ಇಲ್ಲದೇ ನಿಮಗೆ ಬಿಡ್ತಾರ? ಹ್ಞೂ, ಬೇಡ, ಅದೆಲ್ಲ ಒಳ್ಳೇದಲ್ಲ.